ಏಳು ಪ್ರಕಾಶಿಸು ಜೆ Sam Jebadurai. ಅಧ್ಯಾಯ ಐದು. ಒಂದು ತಾಸಾದರು. ಒಂದು ದೊಡ್ಡ ಕಾರ್ಖಾನೆಯ ನಿರ್ವಾಹಕರಾಗಿದ್ದ ಒಬ್ಬ ಕ್ರೈಸ್ತ ಅಧಿಕಾರಿಯ ಬಗ್ಗೆ ಕೇಳಿ ತಿಳಿದಿದ್ದ ಸಹೋದರಿ ಅವರ ಬಳಿ ತನ್ನ ಮಗನಿಗೆ ಹೇಗಾದರೂ ಒಂದು ಉದ್ಯೋಗಾವಕಾಶ ಮಾಡಿಕೊಡುವಂತೆ ಕೇಳಬೇಕೆಂದು ಹೋದಳು. ಅವರನ್ನು ಸಂಧಿಸಿದಾಗ ಸರಳತೆಯಿಂದ ಕೂಡಿದ ಆತನ ಉತ್ಸಾಹವುಳ್ಳ ಮನೋಭಾವವು ಆಕೆಯನ್ನು ಬಹಳವಾಗಿ ಆಕರ್ಷಿಸಿತು. ಆತನಿಗೆ ಸುಮಾರು ಎಪ್ಪತ್ತು ವರ್ಷಗಳಾಗಿದ್ದವು. ಅವರು ಬಹಳ ಚುರುಕಾಗಿಯೂ ಆರೋಗ್ಯವಂತರಾಗಿಯೂ ಕಾಣುತ್ತಿದ್ದರು. ಅವರನ್ನು ಕಂಡ ಕೂಡಲೇ ತನ್ನ ಹೃದಯದ ಭಾರವನ್ನೆಲ್ಲ ಸುರಿದು ತನ್ನ ಕಷ್ಟಗಳನ್ನು ಚಿಂತೆಗಳನ್ನು ಅವರ ಬಳಿ ವಿವರಿಸಿ, ಅಯ್ಯ, ಇವೆಲ್ಲಕ್ಕೂ ಒಂದು ಪರಿಹಾರ ಉಂಟೇ? ನನ್ನ ಕಷ್ಟ ಸಂಕಟಗಳೆಲ್ಲ ನೀಗುವುದು ಎಂದು ಎಂದು ಕೇಳಿದಳು. ಅದಕ್ಕೆ ಆತನು, ನಿಜವಾಗಿಯೂ ನಿಮ್ಮ ಕಷ್ಟ ಸಂಕಟಗಳೆಲ್ಲ ನೀಗಬೇಕೆಂದು ಬಯಸುತ್ತೀರಾ? ಆ ರಹಸ್ಯ ನಿಮ್ಮ ಕೈಯಲ್ಲಿದೆಯಲ್ಲ, ಅದನ್ನು ನಾನು ನಿಮಗೆ ಹೇಳಲಾ ಎಂದು ಕೇಳಿದರು. ಹೇಳಿರಿ ಅಯ್ಯ, ಹೇಗಾದರೂ ನನ್ನ ಕುಟುಂಬದ ಕಷ್ಟಗಳಿಗೆ ಒಂದು ಅಂತ್ಯ ಬರಲೇಬೇಕು. ನೀವು ಏನು ಹೇಳಿದರೂ ನಾನು ಅದನ್ನು ಮಾಡುತ್ತೇನೆ, ಅದರಂತೆ ನಡೆದುಕೊಳ್ಳುತ್ತೇನೆ ಎಂದಳು. ಅದಕ್ಕೆ ಅವರು ಪ್ರತ್ಯುತ್ತವಾಗಿ, ದಿನನಿತ್ಯವನ್ನು ನೀವು ಪ್ರಾರಂಭಿಸುವಾಗ ಒಂದು ಗಂಟೆಯ ಕಾಲ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಿರಿ, ಕರ್ತನನ್ನು ಸ್ತುತಿಸುವುದರೊಂದಿಗೆ ಪ್ರಾರಂಭಿಸಿರಿ, ದೇವರ ಸನ್ನಿಧಾನದಲ್ಲಿ ದೇವ ಪ್ರಸನ್ನತೆಯೊಂದಿಗೆ ಪ್ರಾರಂಭಿಸಿರಿ. ಅದು ಆ ದಿನವಿಡೀ ನಿಮ್ಮನ್ನು ಉಲ್ಲಾಸದಿಂದಿರಿಸುವುದು ಮಾತ್ರವೇ ಅಲ್ಲ, ನಿಮ್ಮ ಜೀವಿತವನ್ನು ವಿಕಾಸಗೊಳಿಸುವುದು. ಮತ್ತು ಅವರು ಹೇಳಿದ್ದೇನೆಂದರೆ, ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷಗಳಿಗೂ ಹಿಂದೆ ನಾನು ಒಂದು ದೊಡ್ಡ ಕಾರ್ಖಾನೆಯನ್ನು ನಡೆಸುತ್ತಿದ್ದೆನು. ರಾತ್ರಿ ಹಗಲು ಅದಕ್ಕಾಗಿ ಶ್ರಮ ಪಡಬೇಕಾಗಿತ್ತು. ನನಗಿದ್ದ ಅಧಿಕವಾದ ಕೆಲಸದ ನಿಮಿತ್ತ ಪ್ರಾರ್ಥಿಸಲು, ಸತ್ಯವೇದವನ್ನು ಓದಲು ವೇಳೆಯೇ ಇಲ್ಲದೆ ಹೋಯಿತು. ಆ ಸಮಯದಲ್ಲಿ ನಾನು ಅನೇಕ ಸಮಸ್ಯೆಗಳಿಗೂ ಬಗೆಹರಿಸಲಾರದ ಪರಿಸ್ಥಿತಿಯ ಒತ್ತಡಕ್ಕೂ ಸಿಕ್ಕಿಕೊಂಡೆನು. ಅನೇಕ ಸೋಲುಗಳು ನನ್ನ ಮನಸ್ಸನ್ನು ಹಿಂಡಿತು. ಆಗ ಒಬ್ಬ ಸ್ನೇಹಿತನು ನನ್ನ ಬಳಿ, ನೀನು ಕರ್ತನಿಗಾಗಿ ಮೊದಲನೇ ಸ್ಥಳವನ್ನು ಕೊಡುವವರೆಗೂ ನಿನ್ನ ಉದ್ಯೋಗವನ್ನು ಆತನು ಆಶೀರ್ವದಿಸುವುದಿಲ್ಲ. ಕರ್ತನು ನಿನ್ನ ಬಾಳನ್ನು ಆಶೀರ್ವದಿಸಿ ಬೆಳಗಿಸಬೇಕೆಂದು ನೀನು ಬಯಸುತ್ತಿ, ಆದರೆ ನೀನು ಆತನ ಬಳಿ ಹೋಗಲು ಬಯಸುವುದಿಲ್ಲ. ಇಂದು ಒಂದು ತೀರ್ಮಾನ ತೆಗೆದುಕೋ, ಕರ್ತನೊಂದಿಗೆ ಒಂದು ಗಂಟೆ ಕಾಲ ಕಳೆಯುವೆನು ಎಂದು ನಿರ್ಧರಿಸುವೆಯಾದರೆ ನಿಶ್ಚಯವಾಗಿ ನಿನ್ನ ಮನಸ್ಸಿನಲ್ಲಿ ಸಮಾಧಾನ ಏರ್ಪಟ್ಟು ದೇವ ಮಹಿಮೆಯು ನಿನ್ನ ಹೃದಯವನ್ನು ತುಂಬಿಸುವುದು ಎಂದರು. ಆದುದರಿಂದ ಅಂದಿನಿಂದ ನಾನು ಒಂದು ಗಂಟೆ ಮುಂಚಿತವಾಗಿಯೇ ನಿದ್ದೆಯಿಂದ ಏಳುತ್ತೇನೆ. ಹಾಗೆ ಹೊತ್ತಿಗೆ ಮುಂಚೆ ಎದ್ದೇಳುವುದು ನನ್ನ ಆರೋಗ್ಯವನ್ನು ಕೆಡಿಸುವುದೆಂದು ನಾನು ಎಣಿಸಿದ್ದೆನು. ಆದರೆ ಅದು ಅನಾರೋಗ್ಯವನ್ನುಂಟು ಮಾಡದೆ ಆರೋಗ್ಯವನ್ನುಂಟು ಮಾಡುವುದಾಗಿ ತೋಚಿತು. ಕರ್ತನಿಗಾಗಿ ಒಂದು ಗಂಟೆಯನ್ನು ಪ್ರತ್ಯೇಕಪಡಿಸಿದ ನನ್ನ ಜೀವಿತದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಒಂದೇ ಒಂದು ಬಾರಿ ಕೂಡ ಅಸೌಖ್ಯ ಉಂಟಾದದೇ ಇಲ್ಲ ಎಂದರು. ಆ ಮಾತುಗಳು ಆ ಸಹೋದರಿಯ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಲೇ ಇದ್ದಿತ್ತು. ಅವರು ಸತ್ಯವೇದವನ್ನು ತೆರೆದು ಮತ್ತಾಯ ಇಪ್ಪತ್ತಾರು ನಲವತ್ತನೇ ವಾಕ್ಯವನ್ನು ಓದಿ ತೋರಿಸಿದರು. ಒಂದು ಗಳಿಗೆಯಾದರೂ ನನ್ನ ಸಂಗಡ ಎಚ್ಚರವಾಗಿಲಾರಿರಾ ಎಂಬ ವಾಕ್ಯವು ಆಕೆಯ ಮನಸ್ಸನ್ನು ಮುಟ್ಟಿತು. ತನ್ನ ಮಗನಿಗೆ ಕೆಲಸ ಸಿಕ್ಕಬೇಕೆಂಬ ಅಪೇಕ್ಷೆಯನ್ನು ಮರೆತು ಕರ್ತನನ್ನು ಸ್ತುತಿಸಬೇಕೆಂಬ ತೀರ್ಮಾನದೊಂದಿಗೆ ಮನೆಗೆ ಹೊರಟು ಬಂದಳು. ಕೈಯಲ್ಲಿದ್ದ ಹಣದಿಂದ ಒಂದು ಅಲಾರಾಂ ಗಡಿಯಾರವನ್ನು ತೆಗೆದುಕೊಂಡಳು. ಸರಿಯಾಗಿ ಐದು ಗಂಟೆಗೆ ಅಲಾರಾಂ ಇಟ್ಟಳು. ಮುಂಜಾನೆ ಅಲಾರಾಂ ಬಾರಿಸಿದಾಗ ಎದ್ದೇಳಲು ಅವಳಿಗೆ ಬಹಳ ಕಷ್ಟವಾಗಿತ್ತು. ಇನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಕಾಲು ಮುದುರಿಕೊಂಡು ಹೊದಿಕೆಯನ್ನೆಳೆದುಕೊಂಡು ಮಲಗೋಣವೇ ಎಂದೆಣಿಸಿದಾಗ ಅದಕ್ಕೆ ಆಸ್ಪದ ಕೊಡದೆ ಒಂದೇ ಸಾರಿ ಎದ್ದು ಮುಖ ತೊಳೆದು ಮೊಣಕಾಲೂರಿದಳು. ಕರ್ತನ ಪ್ರಸನ್ನತೆ ಅವಳನ್ನು ಆವರಿಸಿಕೊಂಡಿತು. ಪ್ರಾರ್ಥಿಸಲು ಪ್ರಾರಂಭಿಸಿದಳು. ಒಂದು ಗಂಟೆಯ ಕಾಲ ಹೇಗೆ ಕಳೆಯಿತೆಂದು ತಿಳಿಯಲಿಲ್ಲ. ಕೆಲವು ದಿನಗಳ ತರುವಾಯ ಕರ್ತನ ಸನ್ನಿಧಾನವು ಅವಳಿಗೆ ರಮ್ಯವಾದದ್ದಾಗಿತ್ತು. ಎಲ್ಲವನ್ನು ಕರ್ತನೊಂದಿಗೆ ಸಂತೋಷದಿಂದ ಹಂಚಿಕೊಳ್ಳುತ್ತಾ ಹೊತ್ತು ಹೋಗುವುದರ ಪರಿವೇ ಇಲ್ಲದೆ ಪ್ರಾರ್ಥಿಸುತ್ತಲೇ ಇದ್ದಳು. ಕಾಲಾನುಕ್ರಮದಲ್ಲಿ ಕರ್ತನು ಆ ಪ್ರಾರ್ಥನೆ ವೇಳೆಯಲ್ಲಿ ಅವಳ ಕುಟುಂಬದಲ್ಲಿ ಸಂಭವಿಸಿರುವ ಪ್ರತಿಯೊಂದು ಕಾರ್ಯಗಳನ್ನು ಮುಂಚಿತವಾಗಿ ತಿಳಿಯಲಾರಂಭಿಸಿದನು. ಅವಳು ಸತ್ಯವೇದವನ್ನು ಓದುವಾಗ ಅದರಲ್ಲಿನ ವಿಶೇಷವಾದ ರಹಸ್ಯಗಳನ್ನು ಹೇಳಿಕೊಡಲಾರಂಭಿಸಿದನು. ಅವಳು ಒಂದು ದಿನ ಸತ್ಯವೇದವನ್ನು ತೆರೆದು ಓದುವಾಗ ಮಾರ್ಕನು ಬರೆದ ಸುವಾರ್ತೆಯಲ್ಲಿನ ಒಂದು ಭಾಗ ಅವಳ ಕುತೂಹಲವನ್ನು ಕೆರಳಿಸಿತು. ಅದು ಯೇಸು ಕ್ರಿಸ್ತನ ಪ್ರಾರ್ಥನಾ ಸಮಯವೇ. ಮಾರ್ಕ ಒಂದು ಮೂವತ್ತೈದು. ಮುಂಜಾನೆ ಇನ್ನು ಮೊಬ್ಬಿರುವಾಗಲೇ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಅಡವಿಯ ಸ್ಥಳದಲ್ಲಿ ಒಂಟಿಯಾಗಿ ಪ್ರಾರ್ಥಿಸುವ ಪ್ರಾರ್ಥನೆ ಜೀವಿತವನ್ನು ಕುರಿತು ಓದಿದಳು. ಅವಳ ಮನಸ್ಸಿನಲ್ಲಿ ಒಂದು ವೇಳೆ ಕ್ರಿಸ್ತ ನಾಲ್ಕು ಗಂಟೆಗೆ ಎದ್ದು ಪ್ರಾರ್ಥಿಸುತ್ತಿದ್ದನೋ ಎಂಬ ಯೋಚನೆ ಬಂದಿತು. ಒಂದು ವೇಳೆ ಕ್ರಿಸ್ತನಿಗೆ ಆ ವಿಧವಾದ ಅಭ್ಯಾಸವಿದ್ದಿದ್ದಾದರೆ ನಾನು ಸಹ ನಾಲ್ಕು ಗಂಟೆಗೆ ಎದ್ದು ಯಾಕೆ ಪ್ರಾರ್ಥಿಸಬಾರದು ಎಂದುಕೊಂಡಳು. ಅಂದಿನಿಂದ ಅವಳು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಕರ್ತನ ಪಾದವನ್ನು ಅಪೇಕ್ಷೆಯಿಂದ ಅರಸಿ ಬಂದು ಪ್ರಾರ್ಥಿಸಲಾರಂಭಿಸಿದಳು. ಕರ್ತನನ್ನು ಸ್ತುತಿಸಲು, ಕರ್ತನನ್ನು ಮಹಿಮೆಪಡಿಸಲು, ಹಾಡಿ ಕೊಂಡಾಡಲು ಎರಡು ಗಂಟೆಗಳು ಸಾಕಾಗುತ್ತಿರಲಿಲ್ಲ. ಅಂದಿನಿಂದ ಕರ್ತನು ಆ ಕುಟುಂಬದಲ್ಲಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಲಾರಂಭಿಸಿದನು. ಪ್ರತಿಯೊಬ್ಬ ಮಕ್ಕಳು ಆರಂಭಿಸಿದ ಉದ್ಯೋಗಗಳು ಆಶೀರ್ವದಿಸಲ್ಪಟ್ಟಿತು. ಆ ಕುಟುಂಬವು ಆನಂದದಿಂದಲೂ ಸಂತೋಷದಿಂದಲೂ ತುಂಬಿ ತುಳುಕಲಾರಂಭಿಸಿತು.
ದೇವ ಮಗುವೆ, ನಿನ್ನ ಜೀವಿತದಲ್ಲಿ ಕರ್ತನಿಗಾಗಿ ಒಂದು ಗಂಟೆ ಕಾಲವನ್ನು ಕೊಡುವೆಯಾದರೆ ಆ ಒಂದು ಗಂಟೆಯ ಕಾಲವು ನಿನ್ನ ಜೀವಿತವೆಲ್ಲವನ್ನು ಮಹಿಮೆಯಾಗಿ ಮಾರ್ಪಡಿಸುವುದು ಎಂಬುದನ್ನು ಮರೆತು ಹೋಗಬೇಡ. ನೀನು ಉನ್ನತಿಗೆ ಬರಬೇಕಾದರೆ, ಅಭಿವೃದ್ಧಿ ಹೊಂದಬೇಕಾದರೆ ಒಂದು ಗಂಟೆ ಕಾಲವನ್ನಾದರೂ ಕರ್ತನಿಗಾಗಿ ಪ್ರತ್ಯೇಕಿಸು. ನೀನು ಸಮಾಧಾನದಿಂದಲೂ ಸಂತೋಷದಿಂದಲೂ ಇರಬೇಕಾದರೆ ಕರ್ತನಿಗಾಗಿ ಒಂದು ಗಂಟೆ ಕಾಲವನ್ನಾದರೂ ಕೊಡು. ನೀನು ಜಯದ ಜೀವಿತವನ್ನು ಮಾಡಬೇಕಾಗಿದ್ದಲ್ಲಿ ಕರ್ತನಿಗಾಗಿ ಒಂದು ಗಂಟೆ ಕಾಲವನ್ನು ಕೊಡು. ಯೇಸು ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದನು. ಮತ್ತಾಯ ಇಪ್ಪತ್ತಾರು ನಲವತ್ತು ನಲವತ್ತ ಒಂದು. ಗೆತ್ಸೆಮನೆ ತೋಟದಲ್ಲಿ ಆತನು ಪ್ರಾರ್ಥನೆ ಮಾಡಿ ಮುಗಿಸಿದ ನಂತರ ತನ್ನ ಶಿಷ್ಯರ ಬಳಿಗೆ ಬಂದು ಅವರು ನಿದ್ದೆ ಮಾಡುವುದನ್ನು ಕಂಡು, ನೀವು ನಿದ್ರೆ ಮಾಡುವುದೇನು? ಏಳಿರಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂದು ಹೇಳಿದನು. ಲೂಕ ಇಪ್ಪತ್ತೆರಡು ನಲವತ್ತೈದು ನಲವತ್ತಾರು. ಸತ್ಯವೇದವು ಹೇಳುತ್ತದೆ, ಕರ್ತನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಯೆಶಾಯ ನಲವತ್ತು ಮೂವತ್ತ ಒಂದು. ಪ್ರಾರ್ಥನೆ ಇಲ್ಲದೆ ಸೇವೆ ಮಾಡುವುದು ಮೊಂಡ ಕೊಡಲಿಯಿಂದ ಮರ ಕಡಿಯುವುದಕ್ಕೆ ಸಮವಾದದ್ದು. ನಮ್ಮ ಪ್ರಯಾಸ ಪ್ರಯತ್ನ ಎಲ್ಲವೂ ವ್ಯರ್ಥವೇ ಹೊರತು ಮರ ತುಂಡಾಗುವುದಿಲ್ಲ. ಪ್ರಾರ್ಥನೆ ಇಲ್ಲದ ಸೇವೆಗಳಲ್ಲಿ ದೇವರ ಕ್ರಿಯೆಗಳು ಇರುವುದಿಲ್ಲ, ಪವಿತ್ರಾತ್ಮನ ನಡೆಸುವಿಕೆಯೂ ಇರುವುದಿಲ್ಲ, ಆತ್ಮಗಳು ರಕ್ಷಣೆ ಹೊಂದುವುದಿಲ್ಲ. ಪ್ರಾರ್ಥನೆ ಇಲ್ಲದ ಕುಟುಂಬಗಳಲ್ಲಿ ಸಮಾಧಾನವಿರುವುದಿಲ್ಲ, ಏಕ ಮನಸ್ಸು ಇರುವುದಿಲ್ಲ, ಪ್ರೀತಿಯ ಐಕ್ಯತೆಯೂ ಇರದು, ಮಕ್ಕಳಿಗೆ ಆಶೀರ್ವಾದವೂ ಇರುವುದಿಲ್ಲ. ಪ್ರಾರ್ಥನೆ ಇಲ್ಲದ ಸಭೆಗಳಲ್ಲಿ ಉಜ್ಜೀವನ ಇರದು, ಅನ್ಯೋನ್ಯತೆ ಇರದು, ವಿಶ್ವಾಸಿಗಳಲ್ಲಿ ಐಕ್ಯತೆ ಇರುವುದಿಲ್ಲ, ಬೋಧಕರೊಂದಿಗೆ ಸಮಾಧಾನವೂ ಇರಲಾರದು. ಒಂದು ಗಂಟೆ ಕಾಲವಾದರೂ ಎಂದು ಕರ್ತನು ಹೇಳುವ ಮಾತುಗಳು ನಿಮ್ಮ ಕಿವಿಗಳಲ್ಲಿ ಪ್ರತಿಧ್ವನಿಸುತ್ತಲೇ ಇರಲಿ. ದೇವರ ಸನ್ನಿಧಾನದಲ್ಲಿ ಸಮಯವನ್ನು ಕಳೆಯುವುದು ಎಂದು ವ್ಯರ್ಥವಾಗುವುದೇ ಇಲ್ಲ. ಇಲ್ಲಿ ನಾವು ಪ್ರಾರ್ಥನೆಯ ವೇಳೆಯಲ್ಲಿ ಆತನನ್ನು ನಿರಾಕರಿಸಿದರೆ ಪರಲೋಕದಲ್ಲಿ ಆತನೊಂದಿಗೆ ಕೂಡಿ ಸ್ತುತಿಸಲು ಹೇಗೆ ಸಾಧ್ಯವಾದೀತು? ದೇವ ಮಗುವೇ, ನೀನು ಮಕ್ಕಳು ಎಣ್ಣೆ ಮರದ ಸಸಿಗಳಂತೆ ಸೊಂಪಾಗಿ ಬೆಳೆದು ವೃದ್ಧಿಯಾಗಬೇಕಾಗಿದ್ದಲ್ಲಿ ಅವರಿಗೆ ಪ್ರಾರ್ಥಿಸಲು ಕಲಿಸು. ಮರ ಬೆಳೆಯಲು ಸೂರ್ಯರಶ್ಮಿ ಅಗತ್ಯ. ಕತ್ತಲೆಯಲ್ಲಿ ಮರ ಬೆಳೆಯಲಾರದು. ಮರದ ಕೊಂಬೆಗಳು ಬೆಳಕನ್ನು ಬಯಸಿ ಸೂರ್ಯನಡೆಗೆ ತಿರುಗಿಕೊಂಡು ಬೆಳೆಯುತ್ತದೆ. ಹಾಗೆಯೇ ನಾವು ಬೆಳೆಯುವುದಕ್ಕೂ ನೀತಿ ಸೂರ್ಯನಾದ ಕ್ರಿಸ್ತನು ನಮಗೆ ಅಗತ್ಯ. ಪ್ರಾರ್ಥನೆ ವೇಳೆಯಲ್ಲಿ ಕರ್ತನ ಬಂಗಾರದ ಮುಖವನ್ನೇ ನೋಡುತ್ತಾ ನಾವು ನಮ್ಮ ಹೃದಯವನ್ನು ಹೊಯ್ದು ಪ್ರಾರ್ಥಿಸೋಣ. ಒಂದು ತಾಸಾದರೂ ಆತನ ಪ್ರಸನ್ನತೆಯಲ್ಲಿ, ಆತನ ಸನ್ನಿಧಾನದಲ್ಲಿ ಇದ್ದು ಆತನ ಸಾರೂಪ್ಯವಾಗೋಣ.
ಒಬ್ಬ ಮನುಷ್ಯನ ಆತ್ಮೀಕ ಬೆಳವಣಿಗೆ ಅವನ ಪ್ರಾರ್ಥನಾ ವೇಳೆಯನ್ನು ಅವಲಂಬಿಸಿದೆ. ಎಷ್ಟು ಹೊತ್ತು ಅವನು ದೇವರೊಂದಿಗೆ ಕಳೆಯುತ್ತಾನೆ ಎಂಬುದರಲ್ಲಿದೆ. ಆ ಪ್ರಾರ್ಥನೆಯ ವೇಳೆಯು ಕರ್ತನ ದೈವಿಕ ಬಲವನ್ನು ಹೊಂದಿಕೊಳ್ಳುವ ಒಂದು ವೇಳೆ, ದೇವರ ಬಲದಿಂದ ತುಂಬಿಸಲ್ಪಡುವ ಒಂದು ಸಮಯ, ಆತ್ಮೀಕ ವರಗಳನ್ನು, ಮಹಿಮೆಯನ್ನು, ಫಲಗಳನ್ನು ಅನುಭವಿಸುವ ಒಂದು ಸಮಯ. ದೇವ ಮಗುವೆ, ಒಂದು ಗಂಟೆ ಕಾಲವಾದರೂ ದೇವರ ಸನ್ನಿಧಾನದಲ್ಲಿ ಕಾದಿದ್ದು ಪ್ರಾರ್ಥಿಸುವೆಯಾ? ಕರ್ತನ ಮಹಿಮೆಯಾದ ದಾಸನಾಗಿ ದಾಸಿಯಾಗಿ ಬೆಳಗುವೆಯಾ? ಪ್ರಾರ್ಥನೆ ವೇಳೆಯಲ್ಲಿ ಎಚ್ಚರವಾಗಿರುವೆಯಾ? ಕರ್ತನು ನಿನ್ನನ್ನು ಆಶೀರ್ವದಿಸಲಿ.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ.
ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೀರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.